ಯತ್ರ ಧೂಮೋ ತತ್ರ ವಹ್ನಿ. ಯಥಾ ರಾಜ ತಥಾ ಪ್ರಜಾ. ಯಾರದೋ ದುಡ್ಡು ಎಲ್ಲಮ್ಮನ ಜಾತ್ರೆ. ಯಾರೂ ಇಲ್ಲದ ಊರಿಗೆ ಹೋಗಿ ನೀರು ಮಜ್ಜಿಗೆ ಬಯಸಿದ್ರಂತೆ. ಯಾವ ಕಾಲ ತಪ್ಪಿದ್ರೂ ಸಾಯೋ ಕಾಲ ತಪ್ಪದು. ಯಜಮಾನ ಇಲ್ಲದ ಮನೆ, ಮೇಟಿ ಇಲ್ಲದ ಕಣ ಎರಡೂ ಒಂದೇ. ಯೋಗ್ಯತೆ ಇದ್ರೂ ಯೋಗ ಬೇಕು. ಯಾವ ಕಾಲು ಮುರಿದ್ರೂ ಸೊಂಟಕ್ಕೆ ಊನ. ಯಾವ ಹುತ್ತದಲ್ಲಿ ಯಾವ ಹಾವು. ಯುಕ್ತಿ ಮಾತು ಮಕ್ಕಳಿಂದಾದ್ರೂ ತಿಳ್ಕೊ. ಯುದ್ಧಕಾಲೇ ಶಸ್ತ್ರಾಭ್ಯಾಸ. ಯಶಸ್ಸಿಗೆ ಅನೇಕ ಅಪ್ಪಂದ್ರು. ಯಾರ ತೋಟದ ಹುಲ್ಲು ಮೇಯ್ದಾದ್ರೂ ನಮ್ಮ ಕರು ದೊಡ್ಡದಾಗ್ಲಿ. ಯೋಗಿ ತಂದಿದ್ದು ಯೋಗಿಗೆ, ಭೋಗಿ ತಂದಿದ್ದು ಭೋಗಿಗೆ.